ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು. ಈ ದಿನ ನಾವು 8ನೇ ತರಗತಿ ಚತುರ್ಭುಜಗಳ ಪರಿಚಯ ಮಾಡಿಕೊಳ್ಳೋಣ. ನಮ್ಮ ತರಗತಿಗೆ ಕೆಲವು ಚತುರ್ಭುಜಗಳು ಬಂದಿವೆ. ಅದರ ಪರಿಚಯವನ್ನು ಮಾಡಿಕೊಳ್ಳೋಣ. ಒಬ್ಬೊಬ್ಬರಾಗಿ ಕರೆಯೋಣ.
ನಾನು ಒಂದು ಬಹುಭುಜಾಕೃತಿ. ನಾನು ಮೂರಕ್ಕಿಂತ ಹೆಚ್ಚು ಬಾಹುಗಳಿರುವ ಆಕೃತಿ. ನನ್ನನ್ನು ಬಹುಭುಜಾಕೃತಿ ಎನ್ನುತ್ತಾರೆ. ಈ ಚಿತ್ರದಲ್ಲಿದ್ದಂತೆ ನಾನಿದ್ದೀನಾ ನೋಡಿ.
ಇಲ್ಲಿಯವರೆಗೆ ಬಹುಭುಜಾಕೃತಿ ಪರಿಚಯ ಮಾಡಿಕೊಟ್ಟ ಸ್ಪಂದನ ಅವರಿಗೆ ಧನ್ಯವಾದಗಳು. ಈಗ ಮತ್ತೊಬ್ಬರ ಪರಿಚಯ ಮಾಡಿಕೊಳ್ಳೋಣ.
ಬಹುಭುಜದ ಎಲ್ಲ ಶೃಂಗಗಳು ಆಕೃತಿಯ ಹೊರಭಾಗದಲ್ಲಿ ಚಾಚಿಕೊಂಡಿರುತ್ತವೆ. ನನ್ನನ್ನು ಬಹಿರ್ವಕ್ರ ಭುಜಾಕೃತಿ ಎನ್ನುತ್ತಾರೆ. ಈ ಚಿತ್ರವನ್ನು ನೋಡಿ.
ಈಗ ಬಹಿರ್ವಕ್ರ ಬಹುಭುಜಾಕೃತಿ ತಿಳಿಸಿದ ರೇಣುಕಚಂದ ಅವರಿಗೆ ಧನ್ಯವಾದಗಳು. ಮುಂದಿನ ಚತುರ್ಭುಜ ಯಾರು ಎಂದು ತಿಳಿಯೋಣ.
ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಶೃಂಗಗಳು ಆಕೃತಿಯ ಒಳಭಾಗದಲ್ಲಿ ಚಾಚಿಕೊಂಡಿರುತ್ತವೆ. ಅದಕ್ಕೆ ನನ್ನನ್ನು ಅಂತರ್ವಕ್ರ ಬಹುಭುಜಾಕೃತಿ ಎನ್ನುತ್ತಾರೆ. ಮತ್ತೊಮ್ಮೆ ನಿಮಗೆ ಹೇಳಬಹುದಾ? ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಶೃಂಗಗಳು ಆಕೃತಿಯ ಒಳಭಾಗದಲ್ಲಿ ಚಾಚಿಕೊಂಡಿರುತ್ತವೆ. ಅದಕ್ಕೆ ನನ್ನನ್ನು ಅಂತರ್ವಕ್ರ ಬಹುಭುಜಾಕೃತಿ ಎನ್ನುತ್ತಾರೆ. ಈ ಚಿತ್ರವನ್ನು ಒಮ್ಮೆ ನೋಡಿ.
ಧನ್ಯವಾದಗಳು.
ಅಂತರ್ವಕ್ರ ಬಹುಭುಜಾಕೃತಿ ಪರಿಚಯ ಮಾಡಿಕೊಟ್ಟ ಅಜಯ್ ಕುಮಾರ್ ನಾಯಕ್ ಅವರಿಗೆ ಧನ್ಯವಾದಗಳು. ಈಗ ಮತ್ತೊಬ್ಬರ ಪರಿಚಯ ಮಾಡಿಕೊಳ್ಳೋಣ.
ನನ್ನ ಎಲ್ಲ ಬಾಹುಗಳು ಮತ್ತು ಕೋನಗಳು ಸಮವಾಗಿರುತ್ತವೆ. ಅದಕ್ಕೆ ನನ್ನನ್ನು ನಿಯಮಿತ ಬಹುಭುಜಾಕೃತಿ ಎನ್ನುತ್ತಾರೆ. ಮತ್ತೊಮ್ಮೆ ಹೇಳುತ್ತೇನೆ, ನನ್ನ ಎಲ್ಲ ಬಾಹುಗಳು ಮತ್ತು ಕೋನಗಳು ಸಮವಾಗಿರುತ್ತವೆ. ಅದಕ್ಕೆ ನನ್ನನ್ನು ನಿಯಮಿತ ಬಹುಭುಜಾಕೃತಿ ಎನ್ನುತ್ತಾರೆ. ಒಮ್ಮೆ ಈ ಚಿತ್ರ ನೋಡಿ. ಧನ್ಯವಾದಗಳು.
ಈಗ ನಿಯಮಿತ ಬಹುಭುಜಾಕೃತಿ ಪರಿಚಯ ತಿಳಿಸಿದ ಸೌಪರ್ಣಿಕ ಅವರಿಗೆ ಧನ್ಯವಾದಗಳು. ಮುಂದಿನ ಚತುರ್ಭುಜ ಯಾರು ಎಂದು ತಿಳಿಯೋಣ.
ಎಲ್ಲ ಬಾಹುಗಳು ಮತ್ತು ಎಲ್ಲ ಕೋನಗಳು ಅಸಮಾನವಾಗಿರುತ್ತವೆ. ಮತ್ತೊಮ್ಮೆ ಹೇಳುತ್ತೇನೆ, ಎಲ್ಲ ಬಾಹುಗಳು ಎಲ್ಲ ಕೋನಗಳು ಅಸಮಾನವಾಗಿರುತ್ತವೆ. ನಿಯಮಿತವಲ್ಲದ ಬಹುಭುಜಾಕೃತಿ. ಚಿತ್ರ ನೋಡಿ. ವಂದನೆಗಳು.
ಈಗ ನಿಯಮಿತವಲ್ಲದ ಬಹುಭುಜಾಕೃತಿ ಪರಿಚಯ ಮಾಡಿಕೊಟ್ಟ ಜ್ಯೋತಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೊಬ್ಬರ ಪರಿಚಯ ಮಾಡಿಕೊಳ್ಳೋಣ.
ತ್ರಾಪಿಜ್ಯ ಕನಿಷ್ಠ ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುವ ಚತುರ್ಭುಜ ತ್ರಾಪಿಜ್ಯವಾಗಿದೆ. ನನ್ನ ಗುಣಲಕ್ಷಣಗಳು: ಒಂದು ಜೊತೆ ಬಾಹುಗಳು ಸಮಾಂತರ, ನಾಲ್ಕು ಒಳಕೋನಗಳ ಮೊತ್ತ 360 ಡಿಗ್ರಿ. ಇದು ಚೌಕ ಮತ್ತು ಆಯತಕ್ಕಿಂತ ಭಿನ್ನ. ಮತ್ತೊಮ್ಮೆ ಹೇಳುವೆ, ತ್ರಾಪಿಜ್ಯ ಕನಿಷ್ಠ ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುವ ಚತುರ್ಭುಜ ತ್ರಾಪಿಜ್ಯವಾಗಿದೆ. ನನ್ನ ಗುಣಲಕ್ಷಣಗಳು: ಒಂದು ಜೊತೆ ಬಾಹುಗಳು ಸಮಾಂತರ, ನಾಲ್ಕು ಒಳಕೋನಗಳ ಮೊತ್ತ 360 ಡಿಗ್ರಿ. ಇದು ಚೌಕ ಮತ್ತು ಆಯತಕ್ಕಿಂತ ಭಿನ್ನ. ಈ ಚಿತ್ರ ನೋಡಿ. ಧನ್ಯವಾದಗಳು.
ಈಗ ತ್ರಾಪಿಜ್ಯ ಪರಿಚಯ ತಿಳಿಸಿದ ರವಿಕುಮಾರ್ ಅವರಿಗೆ ಧನ್ಯವಾದಗಳು. ಮುಂದಿನ ಚತುರ್ಭುಜ ಯಾರು ಎಂದು ತಿಳಿಯೋಣ.
ತ್ರಾಪಿಜ್ಯದ ಸಮಾಂತರವಲ್ಲದ ಬಾಹುಗಳು ಸಮನಾಗಿರುತ್ತವೆ. ಅದಕ್ಕೆ ನನ್ನನ್ನು ಸಮದ್ವಿಬಾಹು ತ್ರಾಪಿಜ್ಯ ಎಂದು ಕರೆಯುತ್ತಾರೆ. ನನಗೆ ಕೆಲವು ಗುಣಲಕ್ಷಣಗಳಿವೆ. ಒಂದು ಜೊತೆ ಬಾಹುಗಳು ಸಮಾಂತರ. ಉಳಿದ ಇನ್ನೊಂದು ಜೊತೆ ಬಾಹುಗಳೂ ಸಹ ಸಮಾಂತರ. ನಾಲ್ಕು ಒಳಕೋನಗಳ ಮೊತ್ತ 360 ಡಿಗ್ರಿ. ಮತ್ತೊಮ್ಮೆ ಹೇಳುವೆ, ತ್ರಾಪಿಜ್ಯದ ಸಮಾಂತರವಲ್ಲದ ಬಾಹುಗಳು ಸಮನಾಗಿರುತ್ತವೆ. ಅದಕ್ಕೆ ನನ್ನನ್ನು ಸಮದ್ವಿಬಾಹು ತ್ರಾಪಿಜ್ಯ ಎನ್ನುವರು. ನನಗೆ ಕೆಲವು ಗುಣಲಕ್ಷಣಗಳಿವೆ. ಒಂದು ಜೊತೆ ಬಾಹುಗಳು ಸಮಾಂತರ. ಉಳಿದ ಇನ್ನೊಂದು ಜೊತೆ ಬಾಹುಗಳು ಸಹ ಸಮಾಂತರ. ನಾಲ್ಕು ಒಳಕೋನಗಳ ಮೊತ್ತ 360 ಡಿಗ್ರಿ. ಈ ಚಿತ್ರವನ್ನು ಒಮ್ಮೆ ನೋಡಿ. ಧನ್ಯವಾದಗಳು.
ಸಮದ್ವಿಬಾಹು ತ್ರಾಪಿಜ್ಯ ಪರಿಚಯ ಮಾಡಿಕೊಟ್ಟ ಪೃಥ್ವಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೊಬ್ಬರ ಪರಿಚಯ ಮಾಡಿಕೊಳ್ಳೋಣ.
ಎರಡೇ ಎರಡು ಜೊತೆ ಅನುಕ್ರಮ ಬಾಹುಗಳು ಸಮನಾಗಿರುವ ಚತುರ್ಭುಜ. ಕರ್ಣಗಳು ಪರಸ್ಪರ. ನಾನು ಒಂದು ಚತುರ್ಭುಜ. ಎರಡೇ ಎರಡು ಜೊತೆ ಪಾರ್ಶ್ವಬಾಹುಗಳು ಸಮ. ಅದರಿಂದ ನನ್ನನ್ನು ಪತಂಗ ಎನ್ನುವರು. ನಾನು ಗಾಳಿಪಟವೂ ಹೌದು. ನನ್ನ ಗುಣಲಕ್ಷಣಗಳು: ಕರ್ಣಗಳು ಪರಸ್ಪರ ಲಂಬವಾಗಿ ಕೋನಗಳು ಅರ್ತಿಸುತ್ತವೆ. ಕರ್ಣಗಳು ಪರಸ್ಪರ ಲಂಬವಾಗಿ ಇರುತ್ತದೆ. ಅಭಿಮುಖ ಕೋನಗಳು ಸಮ. ಎಲ್ಲ ಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. ಇನ್ನೊಮ್ಮೆ ಹೇಳುವೆ. ಎರಡೇ ಎರಡು ಜೊತೆ ಅನುಕ್ರಮ ಬಾಹುಗಳು ಸಮವಾಗಿರುವ ಚತುರ್ಭುಜ. ಗುಣಲಕ್ಷಣಗಳು: ಪತಂಗ ಎರಡೇ ಎರಡು ಜೊತೆ ಬಾಹುಗಳು ಅನುಕ್ರಮ ಬಾಹುಗಳು ಸಮನಾಗಿರುವ ಚತುರ್ಭುಜ. ಪತಂಗ. ಕರ್ಣಗಳು ಲಂಬವಾಗಿ ಇರುತ್ತದೆ. ಅಭಿಮುಖ ಕೋನಗಳು ಸಮ. ಎಲ್ಲ ಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. ಇನ್ನೊಮ್ಮೆ ಹೇಳುತ್ತೇನೆ. ಚಿತ್ರವನ್ನು ಒಮ್ಮೆ ನೋಡಿ. ಧನ್ಯವಾದ.
ಈಗ ಪತಂಗ ಪರಿಚಯ ಮಾಡಿಕೊಟ್ಟ ಸಚಿನ್ ಆರ್ ಅವರಿಗೆ ಧನ್ಯವಾದಗಳು.
ಮುಂದಿನ ಚತುರ್ಭುಜ ಯಾರು ಅಂತ ತಿಳಿಯೋಣ.
ನನ್ನ ಅಭಿಮುಖ ಬಾಹುಗಳು ಯಾವಾಗಲೂ ಸಮ ಮತ್ತು ಸಮಾಂತರವಾಗಿರುವುದರಿಂದ ನನ್ನನ್ನು ಸಮಾಂತರ ಚತುರ್ಭುಜ ಎನ್ನುತ್ತಾರೆ. ನನಗೆ ಕೆಲವು ಗುಣಲಕ್ಷಣಗಳಿವೆ. ಅವುಗಳು: ನನ್ನ ಅಭಿಮುಖ ಬಾಹುಗಳು ಯಾವಾಗಲೂ ಸಮ ಮತ್ತು ಸಮಾಂತರವಾಗಿರುತ್ತವೆ. ಅಭಿಮುಖ ಕೋನಗಳು ಸಮ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಪಾರ್ಶ್ವಕೋನಗಳು ಪರಿಪೂರಕವಾಗಿರುತ್ತವೆ. ಮತ್ತೊಮ್ಮೆ ಹೇಳುವೆ, ಅಭಿಮುಖ ಬಾಹುಗಳು ಯಾವಾಗಲೂ ಸಮ ಮತ್ತು ಸಮಾಂತರವಾಗಿರುತ್ತವೆ. ಆದ್ದರಿಂದ ನನ್ನನ್ನು ಸಮಾಂತರ ಚತುರ್ಭುಜ ಎನ್ನುತ್ತಾರೆ. ನನಗೆ ಕೆಲವು ಗುಣಲಕ್ಷಣಗಳಿವೆ. ಅವುಗಳು: ನನ್ನ ಅಭಿಮುಖ ಬಾಹುಗಳು ಯಾವಾಗಲೂ ಸಮ ಮತ್ತು ಸಮಾಂತರ. ಅಭಿಮುಖ ಕೋನಗಳು ಸಮ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಪಾರ್ಶ್ವಕೋನಗಳು ಪರಿಪೂರಕವಾಗಿರುತ್ತವೆ. ಈ ಚಿತ್ರ ಒಮ್ಮೆ ನೋಡಿರಿ. ಧನ್ಯವಾದ.
ಇಲ್ಲಿಯವರೆಗೂ ನಮಗೆಲ್ಲರಿಗೂ ಸಮಾಂತರ ಚತುರ್ಭುಜದ ಪರಿಚಯ ಮಾಡಿಕೊಟ್ಟ ವಾಣಿಯವರಿಗೆ ಧನ್ಯವಾದಗಳು. ಈಗ ಮತ್ತೊಬ್ಬರ ಪರಿಚಯ ಮಾಡಿಕೊಳ್ಳೋಣ.
ಎಲ್ಲ ಬಾಹುಗಳು ಸಮನಾಗಿರುವ ಸಮಾಂತರ ಚತುರ್ಭುಜವಾಗಿದ್ದೇನೆ. ನಾನು ವಜ್ರಾಕೃತಿಯಾಗಿರುವೆ. ನನಗೆ ಕೆಲವು ಗುಣಲಕ್ಷಣಗಳಿವೆ. ಕರ್ಣಗಳು ಪರಸ್ಪರ ಲಂಬವಾಗಿ ಇರುತ್ತವೆ. ಎಲ್ಲ ಬಾಹುಗಳು ಸಮ. ಅಭಿಮುಖ ಕೋನಗಳು ಸಮ. ಮತ್ತೊಮ್ಮೆ ಹೇಳುತ್ತೇನೆ, ಎಲ್ಲ ಬಾಹುಗಳು ಸಮನಾಗಿರುವ ಸಮಾಂತರ ಚತುರ್ಭುಜವಾಗಿದ್ದೇನೆ. ನಾನು ವಜ್ರಾಕೃತಿಯಾಗಿರುವೆ. ನನಗೆ ಕೆಲವು ಗುಣಲಕ್ಷಣಗಳಿವೆ. ಕರ್ಣಗಳು ಪರಸ್ಪರಗಳು ಲಂಬವಾಗಿ ಇರುತ್ತವೆ. ಎಲ್ಲ ಬಾಹುಗಳು ಸಮ, ಅಭಿಮುಖ ಕೋನಗಳು ಸಮ. ಈ ಚಿತ್ರವನ್ನು ಒಮ್ಮೆ ನೋಡಿ. ಧನ್ಯವಾದಗಳು.
ಇಲ್ಲಿಯವರೆಗೆ ನಮಗೆಲ್ಲರಿಗೂ ವಜ್ರಾಕೃತಿ ಪರಿಚಯ ಮಾಡಿಕೊಟ್ಟ ಗಾನವಿ ಆರ್ ಅವರಿಗೆ ಧನ್ಯವಾದಗಳು. ಈಗ ನಾವು ಮತ್ತೊಬ್ಬರ ಪರಿಚಯವನ್ನು ಮಾಡಿಕೊಳ್ಳೋಣ.
ನಾನು ಒಂದು ಚತುರ್ಭುಜ. ನಾನು ಒಂದು ಚತುರ್ಭುಜ. ನಾಲ್ಕು ಕೋನಗಳು ಲಂಬವಾಗಿರುವ ಸಮಾಂತರ ಚತುರ್ಭುಜವೂ ಹೌದು. ನನ್ನನ್ನು ಆಯತ ಎನ್ನುವರು. ಈ ಚಿತ್ರವನ್ನು ನೋಡಿ. ನನ್ನ ಗುಣಲಕ್ಷಣಗಳು: ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ, ಕರ್ಣಗಳು ಸಮ, ಅಭಿಮುಖ ಕೋನಗಳು ಸಮ, ಪ್ರತಿ ಕೋನವು 90 ಡಿಗ್ರಿಗೆ ಸಮ. ಒಳಕೋನಗಳ ಮೊತ್ತ 360 ಡಿಗ್ರಿ. ಮತ್ತೊಮ್ಮೆ ಹೇಳುವೆ. ನಾಲ್ಕು ಕೋನಗಳು ಲಂಬವಾಗಿರುವ ಸಮಾಂತರ ಚತುರ್ಭುಜವೂ ಹೌದು. ನನ್ನನ್ನು ಚತುರ್ಭುಜ ಆಯತ ಎನ್ನುವರು. ನನ್ನ ಗುಣಲಕ್ಷಣಗಳು: ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ. ನನ್ನ ಕರ್ಣಗಳು ಸಮ. ಅಭಿಮುಖ ಕೋನಗಳು ಸಮ.
ಪ್ರತಿ ಕೋನವು 90 ಡಿಗ್ರಿಗೆ ಸಮ. ಕರ್ಣಗಳು ಸಮ. ಒಳಕೋನಗಳ ಮೊತ್ತ 360 ಡಿಗ್ರಿ. ಧನ್ಯವಾದಗಳು.
ಇಲ್ಲಿಯವರೆಗೂ ನಮಗೆಲ್ಲರಿಗೂ ಆಯತ ಪರಿಚಯ ಮಾಡಿಕೊಟ್ಟ ಸರಸ್ವತಿ ಬಾಯಿ ಅವರಿಗೆ ಧನ್ಯವಾದಗಳು. ಮುಂದಿನ ಈಗ ಮತ್ತೊಬ್ಬರ ಪರಿಚಯ ಮಾಡಿಕೊಳ್ಳೋಣ.
ನಾನು ಒಂದು ಚತುರ್ಭುಜ. ನಾಲ್ಕು ಬಾಹುಗಳು ಸೇರುವುದರಿಂದ, ಸಮವಾಗಿರುವುದರಿಂದ ನನಗೆ ಚೌಕ ಎನ್ನುವರು. ನನ್ನ ಗುಣಲಕ್ಷಣಗಳೆಂದರೆ ಎಲ್ಲ ಬಾಹುಗಳು ಸಮ, ಎಲ್ಲ ಕೋನಗಳು ಸಮ, ಪ್ರತಿಯೊಂದು ಕೋನದ 90 ಡಿಗ್ರಿಗೆ ಸಮ, ಕರ್ಣಗಳು ಸಮ, ಒಳಕೋನದ ಮೊತ್ತ 360 ಡಿಗ್ರಿಗೆ ಸಮ. ಮತ್ತೊಮ್ಮೆ ಹೇಳುತ್ತೇನೆ. ನಾನು ಒಂದು ಚತುರ್ಭುಜ. ನಾಲ್ಕು ಬಾಹುಗಳು ಸಮನಾಗಿರುವುದರಿಂದ ನನ್ನನ್ನು ಚೌಕ ಎನ್ನುವರು. ನನ್ನ ಗುಣಲಕ್ಷಣಗಳೆಂದರೆ ಎಲ್ಲ ಬಾಹುಗಳು ಸಮ, ಎಲ್ಲ ಕೋನಗಳು ಸಮ, ಪ್ರತಿಯೊಂದು ಕೋನದ 90 ಡಿಗ್ರಿಗೆ ಸಮ, ಕರ್ಣಗಳು ಒಳಕೋನದ ಮೊತ್ತ 360 ಡಿಗ್ರಿಗೆ ಸಮ. ಈ ಚಿತ್ರವನ್ನು ನೋಡಿ. ಧನ್ಯವಾದಗಳು.
ಇಲ್ಲಿಯವರೆಗೂ ನಮಗೆಲ್ಲರಿಗೂ ಚೌಕದ ಪರಿಚಯ ಮಾಡಿಕೊಟ್ಟ ಶ್ವೇತವರಿಗೆ ಧನ್ಯವಾದಗಳು.
ಸೌಪರ್ಣಿಕ ತಡಿ ನಾನು ಪಾಠದ ಒಂದು ಚತುರ್ಭುಜದ ಪ್ರವಾಹ ನಕ್ಷೆಯನ್ನು ತೋರಿಸುತ್ತೇನೆ. ಇದು ಚತುರ್ಭುಜದ ಪ್ರವಾಹ ನಕ್ಷೆ. ಚತುರ್ಭುಜದಲ್ಲಿ ಮುಖ್ಯವಾಗಿ ಎರಡು ವಿಧ, ಅವುಗಳು ತ್ರಾಪಿಜ್ಯ ಮತ್ತು ಪತಂಗ. ತ್ರಾಪಿಜ್ಯದ ಅಡಿಯಲ್ಲಿ ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದಲ್ಲಿ ಎರಡು ವಿಧ, ಅವುಗಳೆಂದರೆ ವಜ್ರಾಕೃತಿ ಮತ್ತು ಆಯತ. ಇದು ಚತುರ್ಭುಜದ ಪ್ರವಾಹ ನಕ್ಷೆ. ಇದನ್ನೆಲ್ಲರೂ ಒಂದು ಸಲ ನೋಡಿರಿ. ಧನ್ಯವಾದಗಳು.
ಈಗ ನನ್ನ ಎಲ್ಲ ಸಹಪಾಠಿಗಳು 8ನೇ ತರಗತಿಯ ಅಧ್ಯಾಯ 3 ಚತುರ್ಭುಜದ ಪರಿಚಯ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.